Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಮಷೀನ್ ಮತ್ತು ಮತ್ತು ಆರಿ ವರ್ಕ್ ಎರಡು ಬ್ಲೌಸ್ನು ಕೂಡ ಡಬಲ್ ಫೂಟ್ ಇದ್ದರೂ ಯಾವ ರೀತಿ ಸ್ಟಿಚ್ ಮಾಡಬೇಕು, ನಿಮ್ಮ ಹತ್ರ ಸಿಂಗಲ್ ಫೂಟ್ ಇಲ್ಲ ಅಂದರೆ ಡಬಲ್ ಫೂಟ್ ಇದ್ದರೆ ನಾರ್ಮಲ್ ಮಿಷಿನ್ ಇದ್ದರೆ ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆಯೇ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವಾಗ ಬನ್ನಿ ಸ್ಟಾರ್ಟ್ ಮಾಡೋಣ. ನೋಡಿ, ಇದನ್ನು ಆಲ್ರೆಡಿ ನಾನು ಕಟಿಂಗ್ ಮಾಡಿ ಗುಂಡು ಪಿನ್ನ ಇಟ್ಕೊಂಡಿದ್ದೀನಿ. ಇದು ವಿಡಿಯೋನ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ. ನೋಡಿ, ಎಲ್ಲ ಕಡೆಯೂ ಫುಲ್ಲು ಈ ರೀತಿ ಗುಂಡು ಪಿನ್ ಹಾಕೊಳ್ಳೋದ್ರಿಂದ ನಿಮ್ಗೆ ಬಟ್ಟೆ ಆ ಕಡೆ ಈ ಕಡೆ ಹೋಗೋದಿಲ್ಲ. ಆವಾಗ ನೀವು ಬೇಗನೆ ಸ್ಟಿಚ್ ಮಾಡ್ಬೋದು, ಹಾಗೆಯೇ ಪರ್ಫೆಕ್ಟಾಗಿ ಕೂಡ ಸ್ಟಿಚ್ ಮಾಡ್ಕೋಬೋದು. ಇವಾಗ ನೋಡಿ, ನಾನು ಡಬಲ್ ಫುಟೇ ಹಾಕ್ಕೊಂಡಿದ್ದೀನಿ, ಸಿಂಗಲ್ ಫುಟ್ ಹಾಕ್ಕೊಂಡಿಲ್ಲ ಮಿಷಿನ್ಗೆ. ಫಸ್ಟು ಅಲ್ಲಿ ನಾಚ್ ಹಾಕ್ಕೊಂಡಿರ್ತೀವಿ ಅಲ್ವ, ನಾವು ಕಟಿಂಗ್ ಮಾಡುವಾಗಲೇ ಅಳತೆಗೆ ನೆಕ್ ವಿಡ್ತ್ನ ಮಾರ್ಕ್ ಮಾಡಿಕೊಂಡು ನಾಚ್ ಹಾಕ್ಕೊಂಡಿರ್ತೀವಿ. ಸೊ ನೋಡಿ, ಈ ರೀತಿ ಒಂದು ಇಂಚ್ವರೆಗೆ ಮಾತ್ರ ನೀವು ಸ್ಟಿಚ್ ಮಾಡ್ಕೋಬೇಕು. ಎರಡು ಸೈಡ್ ಕೂಡ ಅದೇ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ಏನಕ್ಕೆ ಅಂತಂದರೆ ಬಟ್ಟೆ ಆ ಕಡೆ ಈ ಕಡೆ ಹೋಗಬಾರ್ದು. ಹಾಗೆಯೇ ನೆಕ್ ವಿಡ್ತ್ ಕೂಡ ಜಾಸ್ತಿ ಕಡಿಮೆ ಆದರೆ ನಿಮಗೆ ಶೋಲ್ಡರ್ ಡ್ರಾಪ್ ಆಗುತ್ತೆ. ಅದಕ್ಕೋಸ್ಕರ ನೀವು ಫಸ್ಟ್ ಸ್ವಲ್ಪ ನಾಚ್ ಹಾಕೋಬೇಕು. ಯಾಕಂದರೆ ನೆಕ್ ವಿಡ್ತ್ ಅನ್ನೋದು ಕರೆಕ್ಟಾಗಿ ಕೂರ್ತು ಅಂದರೆ ನಿಮಗೆ ಬ್ಲೌಸ್ ಅನ್ನೋದು ಪರ್ಫೆಕ್ಟಾಗಿ ಆಗುತ್ತೆ. ಅದಕ್ಕೋಸ್ಕರ ನೋಡಿ, ಇವಾಗ ಅಲ್ಲಿ ನೆಕ್ ವಿಡ್ತ್ ಹತ್ರ ಒಂದೊಂದು ಮಾರ್ಕ್ನ ಮಾಡ್ಕೊಂಡು ಈ ರೀತಿ ಒಂದೊಂದು ಇಂಚ್ಗೆ ಹಾಕೋಬೇಕು. ಅದು ಹಾಕೊಂಡಾದಮೇಲೆ ಬ್ಯಾಕ್ ಸೈಡಲ್ಲೇ ನೀವು ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ನೀವು ಫ್ರಂಟಲ್ಲಿ ಕಾಣಿಸುತ್ತೆ, ಅಲ್ಲೂ ಕೂಡ ನೀವು ಸ್ಟಿಚ್ ಮಾಡ್ಕೋಬೋದು. ಬಟ್ ಬಿಗಿನರ್ಸ್ ಆಗಿದೆ ಈ ರೀತಿ ಬ್ಯಾಕ್ ಸೈಡಲ್ಲೇ ಸ್ಟಿಚ್ ಮಾಡ್ಕೊಳ್ಳಿ. ಈ ರೀತಿ ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಬೇಗ ಸ್ಟಿಚ್ ಮಾಡ್ಕೋಬೋದು. ಅದಕ್ಕೋಸ್ಕರ ನಾನು ಸ್ವಲ್ಪ ಸ್ಲೋ ಮಾಡಿದ್ದೀನಿ ಸ್ಟಿಚಿಂಗ್ ಮಾಡೋದನ್ನು, ನಿಮಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ. ಅಲ್ಲಿ ನಿಮಗೆ ಮಾರ್ಕ್ ಎಲ್ಲಿ ತನಕ ಬಂದಿರುತ್ತೆ ಡಿಸೈನ್ ಮಾಡಿರೋದು ಅದ್ರ ಮೇಲ್ಗಡೆನೇ ಸ್ಟಿಚ್ ಮಾಡ್ಕೊಳ್ಳಿ. ಸ್ವಲ್ಪ ನಿಧಾನಕ್ಕೆ ಸ್ಟಿಚ್ ಮಾಡಿ, ಯಾಕಂದರೆ ಸ್ಟೋನ್ಸ್ ಇರುತ್ತೆ ಅಲ್ವ, ಅದು ಒಡೆದೋದ್ರೆ ಡಿಸೈನ್ ಅನ್ನೋದು ಹಾಳಾಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ತಿರುಗಿಸಿ ಬಟ್ಟೆನ ನಿಧಾನಕ್ಕೆ ಸ್ಟಿಚ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಇಷ್ಟು ಸ್ಟಿಚ್ ಮಾಡ್ಕೊಂಡಾಯಿತು ಅಲ್ವಾ. ಇವಾಗ ಪರ್ಫೆಕ್ಟಾಗಿ ಬಂದಿರುತ್ತೆ. ನೀವು ಮೇಲ್ಗಡೆ ಸ್ಟಿಚ್ ಮಾಡಿಕೊಂಡ್ರು ನೋಡಿ ಅದೇ ರೀತಿ ಅದೇ ರೀತಿ ಕೆಳಗಡೆ ಕೂಡ ಸ್ಟಿಚ್ ಮಾಡ್ಕೋಬೇಕು. ಬ್ಯಾಕ್ ಪಾರ್ಟಲ್ಲಿ ನೀವು ಅಳತೆ ಮಾಡಿ ಆಲ್ರೆಡಿ ಕಟ್ ಮಾಡ್ಕೊಂಡಿರ್ತೀರ ಅಲ್ವಾ, ಅದಕ್ಕೆ ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿ ಅಲ್ಲೂ ಕೂಡ ಸ್ಟಿಚ್ ಮಾಡ್ಕೋಬೇಕು ಅಷ್ಟೇ.
ಇವಾಗ ಸ್ಟಿಚಿಂಗ್ ಎಲ್ಲ ಆದಮೇಲೆ ಗುಂಡ್ಪಿನೆಲ್ಲನೂ ಕೂಡ ರಿಮೂವ್ ಮಾಡಿ, ಹಾಗೆಯೇ ಬ್ಯಾಕ್ ನೆಕ್ ಹತ್ರ ನಾವು ಸ್ಟಿಚಿಂಗ್ ಮಾಡ್ಕೊಂಡಿದ್ವಿ ಅಲ್ವಾ, ಅಲ್ಲಿ ನೀಟಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ಒಂದು ಕಾಲು ಇಂಚಷ್ಟು ಗ್ಯಾಪ್ ಬಿಟ್ಟು ನೀವು ಈ ರೀತಿ ಕಟ್ ಮಾಡ್ಕೊಳ್ಳಿ. ಈ ರೀತಿ ಪೂರ್ತಿಯಾಗಿ ಕಟಿಂಗ್ ಮಾಡ್ಕೊಂಡಾದಮೇಲೆ ನಾವು ಒಂದೊಂದು ನಾಚ್ ಹಾಕೋಬೇಕಾಗುತ್ತೆ. ನಾಚ್ ಹಾಕೊಳ್ಳೋದ್ರಿಂದ ಅಲ್ಲಿ ವರ್ಕ್ ಯಾವ ರೀತಿ ಮಾಡಿರ್ತಾರೆ ಅದು ಶೇಪ್ ಬರುತ್ತೆ. ಇಲ್ಲಿ ಸ್ವಲ್ಪ ಆ ಕಡೆ ಹೋಗಿತ್ತು, ಅದಕ್ಕೋಸ್ಕರ ಇನ್ನೊಂದು ಸ್ಟಿಚ್ನ ಹಾಕೋತಾ ಇದ್ದೀನಿ. ನೀವು ಬೇಕಾದರೆ ಸ್ಟಿಚಿಂಗ್ ಆದಮೇಲೆ ಒಂದು ಸಲ ನೋಡ್ಕೋಬೋದು. ನಿಮ್ಮದು ಸ್ಟಿಚಿಂಗ್ ಆ ಕಡೆ ಈ ಕಡೆ ಸ್ವಲ್ಪ ಹೋಯ್ತು ಅಂತ ಅನ್ನೋದಾದರೆ ನೀವು ಇನ್ನೊಂದು ಸಲ ಅದ್ರ ಮೇಲ್ಗಡೆನೆ ನೀಟಾಗಿ ಸ್ಟಿಚ್ ಹಾಕೊಂಡ್ರೆ ಅಲ್ಲಿ ವರ್ಕ್ ಮಾಡಿರೋಂಥ ಶೇಪ್ ಯಾವ ರೀತಿ ಇದೆ ಅದೇ ರೀತಿ ಬರುತ್ತೆ. ಇವಾಗ ಎಲ್ಲ ಕಡೆ ಪೂರ್ತಿ ಒಂದೊಂದು ನಾಚನ್ನ ಈ ರೀತಿ ಹಾಕ್ಕೊಳ್ಳಿ. ನಿಮಗೆ ರೌಂಡ್ ಶೇಪ್ ಅನ್ನೋದು ಎಲ್ಲಿ ಬಂದಿರುತ್ತೆ ಅಲ್ಲಿಗೇ ನಾಚ್ ಹಾಕೋಬೇಕಾಗುತ್ತೆ. ಇವಾಗ ಇದನ್ನು ನೀಟಾಗಿ ಉಲ್ಟಾ ತೆಗೆದು ಈ ರೀತಿ ನೀಟಾಗಿ ಉಲ್ಟಾ ತಗೊಂಡು ಇವಾಗ ಅದ್ರ ಮೇಲ್ಗಡೆನೇ ಸ್ಟಿಚ್ ಹಾಕೋಬೇಕು. ಇವಾಗ ಅದ್ರ ಮೇಲ್ಗಡೆನೇ ಸ್ಟಿಚ್ ಹಾಕಿ ತೋರಿಸ್ತೀನಿ ನೋಡಿ, ಪರ್ಫೆಕ್ಟಾಗಿ ಯಾವ ರೀತಿ ಬರುತ್ತೆ ಅಂತ. ನೀವು ಈ ರೀತಿ ಬ್ಲೌಸ್ ಎಲ್ಲ ಸಿಂಗಲ್ ಫೂಟ್ಲೇ ಸ್ಟಿಚ್ ಮಾಡ್ಕೋಬೇಕು ಅಂದ್ಕೊಂಡಿರ್ತೀರ. ಸೊ ಹಾಗಾಗಿ ನಾನು ಡಬಲ್ ಫೂಟಲ್ಲಿ ಕೂಡ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ ಪೂರ್ತಿಯಾಗಿ ಸ್ಟಿಚಿಂಗ್ ಹಾಕೊಂಡಾದ್ಮೇಲೆ ಕೆಳಗಡೆ ಕೂಡ ಅಷ್ಟೇ ನಾವು ಫೋಲ್ಡಿಂಗ್ ಮಾಡಿರ್ತೀವಿ ಅಲ್ವಾ, ನೀವು ಈ ರೀತಿ ಸ್ಟಿಚ್ ಹಾಕೊಂಡ್ರೆ ನೀವು ಬೇಗ ಬೇಗ ಸ್ಟಿಚ್ ಮಾಡ್ಕೋಬೋದು. ಹಾಗೆಯೇ ಡಬಲ್ ಫುಟ್ ಇದ್ದರೂ ಕೂಡ ಇದೇ ರೀತಿ ಸ್ಟಿಚ್ ಮಾಡ್ಕೋಬೋದು. ನಾನು ಇದರಲ್ಲಿ ನಿಮಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ ಸ್ವಲ್ಪ ಸ್ಲೋ ಮಾಡಿದ್ದೀನಿ ಅಷ್ಟೇ. ನೀವು ನಾರ್ಮಲ್ ಬ್ಲೌಸ್ನ ಯಾವ ರೀತಿ ಒನ್ ಅವರ್ಗೆಲ್ಲ ಸ್ಟಿಚ್ ಮಾಡ್ಬೋದು, ಹಾಗೆಯೇ ಆರಿ ವರ್ಕ್ ಮತ್ತು ಮಷಿನ್ ವರ್ಕ್ ಎರಡೂ ಬ್ಲೌಸ್ಗಳನ್ನು ಕೂಡ ಒನ್ ಅವರ್ಗೆ ಸ್ಟಿಚ್ ಮಾಡ್ಕೋಬೋದು.
ಇವಾಗ ನೋಡಿ, ಬ್ಯಾಕಲ್ಲಿ ಯಾವುದೇ ರೀತಿ ರಿಂಕಲ್ಸ್ ಬರದೇ ಇರೋ ರೀತಿ ನೀಟಾಗಿ ಈ ರೀತಿ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಹಾಗೆಯೇ ಸುತ್ತ ಕೂಡ ನೀವು ಒಂದೊಂದು ಹೊಲಿಗೆನ ಹಾಕೋಬೇಕಾಗತ್ತೆ. ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ನೋಡೋದಕ್ಕಾಗಿ thank you so much. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. Thank you for watching.